ayodhya ಶ್ರೀರಾಮನ ಜನ್ಮಭೂಮಿ. ತ್ರೇತಾಯುಗದಲ್ಲಿ ಶ್ರೀರಾಮ ಇದೇ ayodhyaಯಲ್ಲಿ ಹುಟ್ಟಿ ಬೆಳೆದು ರಾಜ್ಯವಾಳಿದ. ಶ್ರೀರಾಮ ಮರ್ಯಾದ ಪುರುಷೋತ್ತಮ, ಆದರ್ಶ ಪುರುಷ. ಶ್ರೀರಾಮನ ತತ್ವಾದರ್ಶ, ದುಷ್ಟರ ಸಂಹಾರ ಇಂದಿಗೂ ನಾಡಿಗೆ ಮಾದರಿ. ಶ್ರೀರಾಮನ ಜನ್ಮಭೂಮಿಯಲ್ಲಿ ಕೋಟ್ಯಂತರ ಭಕ್ತರ ಆಶಯದಂತೆ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಇದೇ ಜನವರಿ 23ರಿಂದ ರಾಮ ಮಂದಿರದ ಗರ್ಭಗುಡಿಯಲ್ಲಿ ರಾಮಲಲ್ಲನ ದರ್ಶನವನ್ನ ಭಕ್ತರು ಪಡಿಬಹುದು. ayodhyaಗೆ ನಿತ್ಯ 50,000ದಿಂದ 1 ಲಕ್ಷದವರೆಗೂ ಭಕ್ತಾದಿಗಳು ಭೇಟಿ ನೀಡೋ ನಿರೀಕ್ಷೆ ಇದೆ. ಆಂಧ್ರದ ತಿರುಪತಿಗೆ ನಿತ್ಯ 50,000 ಭಕ್ತರು ಭೇಟಿ ನೀಡ್ತಾರೆ. ಇದರ 2 ಪಟ್ಟು ಹೆಚ್ಚಿನ ಭಕ್ತರು ayodhyaಗೆ ಭೇಟಿ ನೀಡೋ ನಿರೀಕ್ಷೆ ಇದೆ. ayodhyaಯ ರಾಮ ಜನ್ಮಭೂಮಿ ಇದ್ದ ಜಾಗದಲ್ಲಿ ರಾಜ ವಿಕ್ರಮಾದಿತ್ಯ ರಾಮ ಮಂದಿರ ನಿರ್ಮಿಸಿದ್ರು. ಈ ಮಂದಿರವನ್ನ ಮೊಘಲ್ ದೊರೆ ಕಾಲದಲ್ಲಿ ಬಾಬರ್ನ ಸೇನಾಧಿಪತಿ ಮೀರಬಾಕಿ ನೆಲಸಮಗೊಳಿಸಿ ಬಾಬ್ರಿ ಮಸೀದಿ ನಿರ್ಮಿಸಿದ್ದ. ಈ ಮಸೀದಿಯನ್ನ ಹಿಂದೂ ಕರಸೇವಕರು 1992ರ ಡಿಸೆಂಬರ್ 6ರಂದು ನೆಲಸಮಗೊಳಿಸಿದ್ರು. ಈಗ ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ ರಾಮ ಜನ್ಮ ಭೂಮಿಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಜನವರಿ 22ರಂದು ರಾಮ ಮಂದಿರ ಲೋಕಾರ್ಪಣೆ ಆಗ್ತಿದೆ. ಆದ್ರೆ ರಾಮ ಮಂದಿರ ಭಯೋತ್ಪಾದಕರ ಟಾರ್ಗೆಟ್ ಲಿಸ್ಟ್ನಲ್ಲಿದೆ. ಪಾಕಿಸ್ತಾನದ ಉಗ್ರಗಾಮಿ ಸಂಘಟನೆಗಳು ayodhyaಯ ರಾಮ ಮಂದಿರವನ್ನ ಟಾರ್ಗೆಟ್ ಮಾಡೋ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ayodhyaಗೆ ಹಾಗೂ ರಾಮ ಮಂದಿರಕ್ಕೆ ಈಗ ಹೈಟೆಕ್ ಭದ್ರತೆಯನ್ನ ಒದಗಿಸಲಾಗ್ತಿದೆ. ayodhyaಯಲ್ಲಿ ಭದ್ರತೆಗಾಗಿ ಹೊಸ ಕವಚ ನಿರ್ಮಾಣ ಮಾಡಲಾಗ್ತಿದೆ. ಈ ಹೊಸ ಭದ್ರತಾ ಕವಚ ಭೇದಿಸಿ ಯಾವುದೇ ವಿಧ್ವಂಸಕ ಕೃತ್ಯವನ್ನ ಎಸಗೋಕೆ ಸಾಧ್ಯವೇ ಇಲ್ಲ. ಶ್ರೀರಾಮನ ನೆಲದಲ್ಲಿ ಯಾವುದೇ ಬಾಂಬ್ ಸ್ಫೋಟಿಸಲ್ಲ. ayodhya ರಾಮ ಮಂದಿರಕ್ಕೆ ಭಯೋತ್ಪಾದಕರ ದಾಳಿಯ ಭೀತಿ ಹಿನ್ನೆಲೆ 90 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕವಚ ಹೆಸರಿನ ಭದ್ರತಾ ವ್ಯವಸ್ಥೆ ಮಾಡಲಾಗ್ತಿದೆ.
ayodhya ಗೆ sriram ಮಂದಿರಕ್ಕೆ ಹೈಟೆಕ್ ಭದ್ರತೆಯನ್ನ ನೀಡಲಾಗ್ತಿದೆ. ayodhya ಯಲ್ಲಿ ಹೈಟೆಕ್ ಭದ್ರತಾ ಉಪಕರಣ ಸಾಮಗ್ರಿಗಳನ್ನ ನಿಯೋಜನೆ ಮಾಡಲಾಗ್ತಿದೆ. ದಿನದ 24 ಗಂಟೆಯೂ ayodhya ಗೆ ಬಿಗಿ ಭದ್ರತೆ ನೀಡಲಾಗ್ತಿದೆ. ಉಗ್ರಗಾಮಿಗಳ ಯಾವುದೇ ದಾಳಿ ಒಳ ನುಸುಳುವಿಕೆಯನ್ನ ವಿಫಲಗೊಳಿಸುವ ಭದ್ರತಾ ವ್ಯವಸ್ಥೆ ದಿನದ 24 ಗಂಟೆಯೂ ಸಕ್ರಿಯವಾಗಿ ಕೆಲಸ ಮಾಡಲಿದೆ. ayodhya ಯಲ್ಲಿ ಕ್ರಾಶ್ ರೆಡಿಟ್ ಬೋಲಾರ್ಡ್ಗಳನ್ನ ಹಾಕಲಾಗ್ತಿದೆ. ಜೊತೆಗೆ ವಾಹನಗಳನ್ನ ಕೆಳಗಿನಿಂದ ಸ್ಕ್ಯಾನ್ ಮಾಡೋ ಉಪಕರಣಗಳನ್ನ ಅಳವಡಿಕೆ ಮಾಡಲಾಗ್ತಿದೆ. ಬೂಮ್ ಬ್ಯಾರಿಯರ್ಗಳನ್ನ ಅಳವಡಿಸಲಾಗುತ್ತೆ. ಹೀಗಾಗಿ ಈ ಮಾರ್ಗದಲ್ಲಿ ಹೋಗೋ ಎಲ್ಲಾ ವಾಹನಗಳನ್ನ ಸ್ಕ್ಯಾನ್ ಮಾಡಿ ಪರಿಶೀಲನೆ ಮಾಡಿ ಯಾವುದೇ ಸ್ಫೋಟಕ ಸಾಮಗ್ರಿ ಇಲ್ಲ ಎಂಬುದು ಖಚಿತವಾದ ಬಳಿಕ ಮುಂದೆ ಚಲಿಸಲು ಅವಕಾಶ ನೀಡಲಾಗುತ್ತೆ. ಇದರಿಂದ ayodhya ಯ ರಾಮ ಜನ್ಮಭೂಮಿ ಪಥದ ಬಳಿ ಯಾವುದೇ ವಿಧ್ವಂಸಕ ಕೃತ್ಯಗಳು ಎಸಗೋಕೆ ಸಾಧ್ಯವಿಲ್ಲ. ವಾಹನಗಳು ಬೂಮ್ ಬ್ಯಾರಿಯರ್ಗೆ ಡಿಕ್ಕಿ ಹೊಡೆದು ಮುಂದೆ ಹೋಗೋಕೆ ಯತ್ನಿಸಿದ್ರೆ ಕೇವಲ 3 ಸೆಕೆಂಡ್ನಲ್ಲಿ ಭೂಮಿಯೊಳಗಿಂದ ಬೋಲಾರ್ಡ್ಗಳು ಮೇಲೆದ್ದು ನಿಲ್ಲಲಿವೆ. ವಾಹನ ಮುಂದೆ ಹೋಗೋಕೆ ಅವಕಾಶ ಕೊಡಲ್ಲ. ಜೊತೆಗೆ ಟೈರ್ ಕಿಲ್ಲರ್ ವ್ಯವಸ್ಥೆ ವಾಹನದ ಟೈರ್ಗಳನ್ನ ಸ್ಥಳದಲ್ಲಿ ಪಂಚರ್ ಮಾಡಲಿದೆ. ತಕ್ಷಣವೇ ಸ್ಥಳದಲ್ಲಿರುವ ಭದ್ರತಾ ಸಿಬ್ಬಂದಿ ವಾಹನದ ಶಂಕಾಸ್ಪದ ವ್ಯಕ್ತಿಗಳನ್ನ ವಶಕ್ಕೆ ಪಡೆಯುವರು. ರಾಮ ಮಂದಿರದ ಎಲ್ಲಾ ಎಂಟ್ರೆನ್ಸ್ ರಸ್ತೆಗಳಲ್ಲಿ ಈ ವ್ಯವಸ್ಥೆಯನ್ನ ಅಳವಡಿಕೆ ಮಾಡಲಾಗಿದೆ. ಇದರಿಂದ ayodhya ಗೆ ಯಾವುದೇ ಕಡೆಯಿಂದ ಬಾಂಬ್ಗಳನ್ನ ತರೋಕೆ ಸಾಧ್ಯವೇ ಆಗಲ್ಲ. ಈ ಟೈಟ್ ಸೆಕ್ಯೂರಿಟಿಯನ್ನ ಭೇದಿಸಿ ayodhya ಯಲ್ಲಿ ಬಾಂಬ್ ಸ್ಫೋಟಿಸೋಕೆ ಸಾಧ್ಯವೇ ಇಲ್ಲ. ayodhya ಗೆ ಈ ಅತ್ಯಾಧುನಿಕ ಭದ್ರತಾ ಉಪಕರಣಗಳ ಜೊತೆಗೆ sriram ಭಗವಾನ್ ಆಂಜನೇಯರ ರಕ್ಷಣೆ ಇದೆ. ಆಂಜನೇಯ ayodhya ಯಲ್ಲಿ ಅಮರವಾಗಿ ನೆಲೆಸಿದ್ದಾನೆ. ಹೀಗಾಗಿ ayodhya ಯಲ್ಲಿ ಯಾವುದೇ ಬಾಂಬ್ ಸ್ಫೋಟಗಳು ಆಗಲ್ಲ. ಈ ಹಿಂದೆ ರಾಮ ಜನ್ಮಭೂಮಿ ಕಾಂಪೌಂಡ್ ಬಳಿ ಬಾಂಬ್ ಸ್ಫೋಟಿಸಲು ಉಗ್ರರು 1998ರಲ್ಲಿ ಯತ್ನಿಸಿದ್ರು. ಬಾಂಬ್ಗಳನ್ನ ayodhya ಯ ಹನುಮಾನ್ ಗರ್ಹಿ ದೇವಾಲಯದ ಕಾಂಪೌಂಡ್ ಬಳಿ ಎಸೆದಿದ್ರು. ಆದ್ರೆ ಭಗವಾನ್ ಆಂಜನೇಯನ ರಕ್ಷಣೆ ayodhya ಗೆ ಇದ್ದಿದ್ರಿಂದ ಆ ಬಾಂಬ್ಗಳನ್ನ ಸ್ಫೋಟವಾಗ್ಲೇ ಇಲ್ಲ. ಉಗ್ರರು ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ರು. ayodhya ಯಲ್ಲಿ ಎಲ್ಲೆಡೆ ಪೊಲೀಸರು, ಭದ್ರತಾ ಏಜೆನ್ಸಿಗಳ ಹದ್ದಿನ ಕಣ್ಣಿರಲಿದೆ. ಸಿಸಿಟಿವಿ ಮೂಲಕ ಎಲ್ಲರನ್ನ ಕಂಟ್ರೋಲ್ ರೂಮ್ನಲ್ಲಿ ಕುಳಿತೇ ಮಾನಿಟರ್ ಮಾಡಲಾಗುತ್ತೆ. ayodhya ಯಲ್ಲಿ 11 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೈ ಡೆಫಿನೇಷನ್ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗುತ್ತೆ. 8.56 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಕ್ಸೆಸ್ ಕಂಟ್ರೋಲ್ ಸಿಸ್ಟಮ್ ಅಳವಡಿಸಲಾಗುತ್ತೆ. ಭದ್ರತೆಯ ಹೊಣೆ ಹೊರುವ ಪೊಲೀಸರು ಯೋಧರಿಗೆ bullet proof jacket, bullet proof ವಾಹನ ನೀಡಲಾಗುತ್ತೆ. ayodhya ಯಲ್ಲಿ ಡ್ರೋನ್ ಕ್ಯಾಮೆರಾಗಳ ಹಾರಾಟಕ್ಕೆ ನಿಷೇಧ ಇದೆ.
ayodhya ಯಲ್ಲಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮತ್ತು ಆಂಟಿ ಟೆರರಿಸಂ ಸ್ಕ್ವಾಡ್ನ 16 ಟೀಂಗಳನ್ನ ನಿಯೋಜಿಸಲಾಗ್ತಿದೆ. ಎಸ್ಟಿಎಫ್ ಬಿಲ್ಡಿಂಗ್ ನಿರ್ಮಾಣಕ್ಕೆ 5 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗ್ತಿದೆ. ಮಂದಿರ ಆವರಣದಲ್ಲಿ ಅಗ್ನಿಶಾಮಕ ದಳ ಸ್ಥಾಪನೆಗೆ 1.44 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗ್ತಿದೆ. ಇನ್ನು ಸರಯೂ ನದಿಯಲ್ಲಿ ವಾಟರ್ ಪೊಲೀಸರನ್ನ ನಿಯೋಜನೆ ಮಾಡಲಾಗುತ್ತೆ. ವಾಟರ್ ಪೊಲೀಸರಿಗೆ 2.84 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭದ್ರತಾ ಉಪಕರಣಗಳನ್ನ ನೀಡಲಾಗ್ತಿದೆ. ಒಟ್ಟಾರೆ ayodhya ಯಲ್ಲಿ ಸೆಕ್ಯೂರಿಟಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. Chandramohan, National Bureau, News First.